You plus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಎಸ್, ಮುಸ್ಲಿಂ ಯುವಕರಿಬ್ಬರಿಗೆ ಹಲ್ಲೆಯನ್ನ ಮಾಡಲಾಗಿದೆ. ಈ ಆರೋಪ ಕೇಳಿ ಬರ್ತಾ ಇರುವಂತದ್ದು ಉಜಿರೆಯ ಮಾಚಾರಿನ ಗ್ರೌಂಡ್ ನ ಬಳಿ ನಡೆದಿರುವಂತಹ ಘಟನೆ ಇದು. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ, ಗಮನಿಸ್ತಾ ಇದ್ದೀರಿ. ಈಗ ಓರ್ವ ಗಾಯಾಳುವಿಗೆ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ನೋಡಿ, ಪದೇ ಪದೇ ಅಂದ್ರೆ ಸ್ವಲ್ಪ ಸಮಯ ಕಮ್ಮಿ ಇತ್ತು ಇಂತಹ ಘಟನೆಗಳು ಆಗ್ತಾ ಇರುವಂತದ್ದು. ಈಗ ಉಜಿರೆಯ ಮಾಚಾರಿನಲ್ಲಿ ನಡೆದಿರುವಂತಹ ಘಟನೆ ಇದೆಯಲ್ಲ, ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋ ಕೂಡ ವೈರಲ್ ಆಗ್ತಾ ಇರುವಂತದ್ದು. ಮಾಚಾರಿನ ಗ್ರೌಂಡ್ನ ಬಳಿ ನಡೆದಿರುವಂತಹ ಘಟನೆ ಅಂತ ಹೇಳಿ ಈಗ ಈ ಕುರಿತಾದ ಒಂದು ವಿಡಿಯೋ ಕೂಡ ಎಲ್ಲಾ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಯಾರು ಹಲ್ಲೆಯನ್ನ ಮಾಡಿದ್ರು, ಯಾಕಾಗಿ ಮಾಡಿದ್ರು, ಏನು ಕತೆ, ಈ ಹಲ್ಲೆಯ ಹಿಂದೆ ಯಾರ ಕೈವಾಡ ಇದೆ, ಯಾಕಾಗಿ ಯುವಕರಿಬ್ಬರಿಗೆ ಹಲ್ಲೆಯನ್ನ ಮಾಡಲಾಯಿತು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಬಹಳಷ್ಟು ಒಂದು ಆರೋಪಗಳು ಕೇಳಿ ಬಂದಿದೆ ಈ ವಿಚಾರದಲ್ಲಿ. ಏನ್ ಆರೋಪ, ಯಾಕೆ ಹಲ್ಲೆ ಮಾಡಲಾಯಿತು, ಈ ಹಲ್ಲೆ ಮಾಡಿದವರಿಗೂ ಹಲ್ಲೆ ಪೆಟ್ಟು ತಿಂದವರಿಗೂ ಕೂಡ ಏನು ದ್ವೇಷ ಅಂತೇಳಿ ನೋಡ್ತಾ ಹೋಗೋಣ. ಸಬೀರ್ ರಫೀಕ್ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ ಅಂತೆ ಮೂವರು. ಕೋಮಾದಲ್ಲಿರುವ ಇನ್ನೊಬ್ಬ ಗಾಯಾಳು ರಫೀಕ್.
ರಿಯಾಜ್ ಹ್ಯಾರಿಸ್ ಹಮೀದ್ನಿಂದ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ರಿಕ್ಷಾದಿಂದ ಗುದ್ದಿ ಕೊಲ್ಲೋದಕ್ಕೆ ಯತ್ನಿಸಿರುವಂತಹ ಆರೋಪ ಇದೆ ಈ ಮೂರು ಮಂದಿಯ ಮೇಲೆ. ಗಮನಿಸ್ತಾ ಇದ್ದೀರಿ, ಸಬೀರ್ ಮತ್ತೆ ರಫೀಕ್ ಮೇಲೆ ಹಲ್ಲೆ ನಡೆಸಿದಾರಂತೆ. ಯಾರು ಈಗ ಇದರಲ್ಲಿ ರಫೀಕ್ ಅನ್ನುವಂತಹ ಏನು ಯುವಕ ಕೋಮದಲ್ಲಿ ಇದ್ದಾರೆ. ರಿಯಾಜ್ ಹ್ಯಾರಿಸ್ ಹಮೀದ್ ಈ ರಫೀಕ್ ಮತ್ತೆ ಸಬೀರ್ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನ ಈಗ ಕೇಳಿ ಬರ್ತಾ ಇರುವಂತದ್ದು. ಅದರಲ್ಲಿ ರಫೀಕ್ ಅನ್ನುವಂತಹ ಯುವಕ ಕೋಮದಲ್ಲಿ ಇದ್ದಾರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ ಅವರು. ಅಂದ್ರೆ ರಿಕ್ಷಾದಿಂದ ಗುದ್ದಿ ಕೊಲ್ಲೋದಕ್ಕೆ ಹಮೀದ್ ಅನ್ನುವರು ಪ್ರಯತ್ನವನ್ನ ಪಟ್ಟಿದ್ದಾರೆ ಅಂತ ಹೇಳಿ ಈಗ ಎಲ್ಲ ಮಾತುಗಳು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತನಾಡ್ತೀವಿ, ಸ್ಪಷ್ಟನೆಯನ್ನು ತೆಗೆದುಕೊಳ್ಳುವಂತಹ ಪ್ರಯತ್ನಗಳನ್ನು ಕೂಡ ಮಾಡ್ತೀವಿ. ಎಸ್, ಈಗ ಉಜಿರೆಯ ಮಾಚಾರಿನಲ್ಲಿ ನಡೆದಿರುವಂತಹ ಈ ಒಂದು ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಜೊತೆಗೆ ಯಾಕಾಗಿ ನಡೆಯಿತು ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಅಂದ್ರೆ ಯಾವುದೇ ಘಟನೆಗಳು ನಡಿಬೇಕು ಅಂತ ಹೇಳಿದ್ರು ಕೂಡ ಅದಕ್ಕೆ ಹಿನ್ನೆಲೆ ಅಂತ ಇರುತ್ತೆ. ಈಗ ಈ ಒಂದು ಪ್ರಕರಣದಲ್ಲಿ ಯಾವ ಹಿನ್ನೆಲೆ ಇದೆ ಅಂತೇಳಿ ತಾವು ಗಮನಿಸ್ತಾ ಇದ್ದೀರಿ. ಇಬ್ಬರು ಹಲ್ಲೆ ಮಾಡಿರುವಂತಹ ಆರೋಪಿಗಳ ಫೋಟೋವನ್ನ ನಾವು ತೋರಿಸ್ತಾ ಇದ್ದೀವಿ. ಇನ್ನೋರ್ವರ ಹಮೀದ್ ಅನ್ನುವಂತಹ ವ್ಯಕ್ತಿಯ ಯುವಕನ ಫೋಟೋ ಲಭ್ಯವಾಗಬೇಕಷ್ಟೇ. ಈಗ ಇಬ್ಬರ ಫೋಟೋವನ್ನು ನಮ್ಮ ವಾಹಿನಿಯಲ್ಲಿ ತೋರಿಸ್ತಾ ಇದ್ದೀವಿ. ಈ ರಫೀಕ್ ಆಮೇಲೆ ಶಬೀರ್, ಈ ಹಲ್ಲೆ ನಡೆಸಿದಂತಹ ಹ್ಯಾರಿಸ್ ಇರ್ಬೋದು, ಹಮೀದ್ ಇರ್ಬೋದು, ಇನ್ನೊಬ್ಬ ವ್ಯಕ್ತಿ ಇರ್ಬೋದು, ಅವರಿಗೆ ಇವರ ಮೇಲೆ ಯಾಕೆ ದ್ವೇಷ, ಏನು ಸಿಟ್ಟು, ಈ ಮಾತಿಗೆ ಮಾತುಕತೆಗಳು ಯಾವ ರೀತಿ ಬೆಳೀತು ಅನ್ನುವಂತಹ ಒಂದು ಪ್ರಶ್ನೆಗಳು. ನೋಡಿ, ಅದೇ ರಿಕ್ಷಾದಿಂದ ಗುದ್ದಿ ಕೊಲ್ಲೋದಕ್ಕೆ ಯತ್ನವನ್ನ ಮಾಡಿದ್ದಾರೆ ಅಂತ ಹೇಳಿ ರಫೀಕ್ ಅವರು ಚಿಕಿತ್ಸೆಯನ್ನು ಪಡಿತಾ ಇರುವಂಥದ್ದು. ಶಬೀರ್ ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಸೊ ಏನು, ಯಾವ ವಿಚಾರಕ್ಕೆ? ಉಜಿರೆನಲ್ಲಿ ಇಂತಹ ಒಂದು ಘಟನೆಗಳು ಬಹಳಷ್ಟು ಕಮ್ಮಿ ಅಂತಾನೆ ಹೇಳ್ಬೋದು. ಈಗ ಮತ್ತೆ ಈ ರೀತಿಯ ಘಟನೆಗಳು ನಡೆಯುತ್ತೆ ಅಂತ ಹೇಳಿದ್ರೆ, ಎಸ್, ಈಗ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಾಯಾಳು ಸಬೀರ್ ಅವರು ಏನು ಮಾತನಾಡಿದ್ರ ಅನ್ನೋದನ್ನ ನೋಡ್ಕೊಂಡು ಬರೋಣ.
ಗ್ರೌಂಡ್ ಹತ್ರ ಆಟ ಆಡ್ತಾ ಹೋಗುವಾಗ ಅಲ್ಲಿ ಆಟೋ ರಿಕ್ಷಾದಲ್ಲಿ ರಿಯಾಜ್ ಮತ್ತು ಅವನ ಅಣ್ಣ ಹಾರಿಸ್ ಮತ್ತು ಕಣ್ಣು ಕಾಣದ ಇರುಳು ಕುರುಡು ಆಗಿರುವಂಥ ಹಮೀದ್ರವರು ಇರುತ್ತಾರೆ. ಆ ಸಮಯದಲ್ಲಿ ರಿಯಾಜ್ ಎನ್ನುವನು ಬೈಕಿನ ಚೈನನ್ನು ಹಿಡಿದುಕೊಂಡು ಹಿಂಗೆ ನಮಗೆ ಎದುರಾಳಿಯಾಗಿ ತಿರುಗಿಸ್ತಾ ಬಂದಿರುತ್ತಾನೆ. ಹಾಗೆ ತಿರುಗಿಸ್ತಾ ಆಟೋ ರಿಕ್ಷಾವನ್ನು ಸ್ಟಾರ್ಟ್ ಮಾಡಿ ಮಾಚಾರಿನ ಅಂಗಡಿ ಹತ್ರ ಹೋಗಿರುತ್ತಾನೆ. ಅಲ್ಲಿ ನಮ್ಮನ್ನು ನೋಡಿ ಏನೇನೋ ಬೈದುಕೊಂಡು ಏನೇನೋ ಹೇಳಿಕೊಂಡು ಅವನು ಆಟೋದಲ್ಲಿ ಹೋಗಿರುತ್ತಾನೆ. ಇದನ್ನು ಶರೀಫು ಮನೆಗೆ ಹೋಗಿ ಬಂದ ನಂತರ ನಾನು ಹೇಳಿದಾಗ ಅವನು ಅವನ ಹತ್ರ ಕೇಳುವ, ಯಾಕೆ ಈ ರೀತಿ ಬೈತಾ ಹೋಗ್ತಿದ್ದೆ ಅಂತ ಕೇಳುವಾಗ ಅವನು ಗಾಡಿ ನಿಲ್ಲಿಸಲಿಲ್ಲ. ಮತ್ತೆ ಅದೇ ಗ್ರೌಂಡಿನ ಹತ್ರ ಬಂದು, ಅದೇ ಗ್ರೌಂಡ್ ಅವನ ಮನೆ ಹತ್ರ ಬಂದು ಏನೆಲ್ಲ ಬೈಗುಗಳನ್ನು ಬೈದು ಚೈನನ್ನು ತಿರುಗಿಸ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ನಾವಲ್ಲಿ ಒಂದು ಬಡಿಗೆ ಕೋಲನ್ನಿತ್ತು ಕಾಲನ್ನು ಎತ್ತಿಕೊಂಡು ನಾವು ಕೇಳಿದೆವು, ಯಾಕೆ ಬೈತಿದ್ಯಾ, ಏಕೆ ಬೈತಿದ್ಯಾ ನೀನಂತ. ಈಗ ಇದರ ಬಗ್ಗೆ ಬೆಳ್ತಂಗಡಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಂತ ಹೊರಟಾಗ, ಈಗ ಹೋಗ್ತಾ ಇರಬೇಕಾದ್ರೆ ಇವನ ಭಾವನಾದಂತಹ ಹಮೀದ್ ರಿಕ್ಷಾ, ಆಟೋ ಡ್ರೈವರ್ ರಿಕ್ಷಾ ಹಮೀದ್ ಅವರ ರಿಕ್ಷಾ ಏಕಾಏಕಿ ಹೋಗ್ತಾ ಇರುವ ವೇಳೆ ನಮ್ಮ ಸೈಡಿಗೆ ಸಡನ್ ಆಗಿ ಬಂದು ಗುದ್ದಿರುತ್ತಾನೆ, ಕೊಲ್ಲಲು ಯತ್ನಿಸಿರುತ್ತಾನೆ ಆಟೋ ರಿಕ್ಷಾದಲ್ಲಿ ಬಂದು. ಆ ರಿಕ್ಷಾದಲ್ಲಿ ಆಗ ರಿಯಾಜ್, ಹಮೀದ್, ಹಾರಿಸ್ ಇವರು ಕೂಡ ಹಿಂಭಾಗದ ಸೀಟಲ್ಲಿದ್ದರು. ಆನಂತರ ನನಗೆ ಜ್ಞಾನ ತಪ್ಪಿತ್ತು. ಮತ್ತು ಆನಂತರ ನಮಗೆ ವಿಷಯ ಸಿಗ್ತದೆ, ಅಲ್ಲಿ ಬಿದ್ದ ನಂತರ ತಲವಾರಿನಿಂದ, ಕೋಲಿನಿಂದ ಇತರ ರೀತಿ ಅಲ್ಲೆಲ್ಲ ಮಾಡಿದ್ದಾರೆ ಅಂತ. ಈಗ ಕೋಮಾದಲ್ಲಿ ನಮ್ಮ ಗೆಳೆಯ ಶರೀಫ್ ಅವರು ಕೋಮಾದಲ್ಲಿದ್ದಾರೆ. ಇದು ನೈಜ ಸಂಗತಿ. ಇದರ ಬಗ್ಗೆ ನೀವು ಆದಷ್ಟು ಬೇಗ ನಮಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕು.
ಈ ಥರ ಅವರನ್ನು ಕರ್ಕೊಂಡು ಅವರು ಬೇರೆ ಕೆಲಸದಲ್ಲಿದ್ದರು. ಅವರು ತಲೆ ತಿರುಗಿಸಿ ಈ ಥರ ಕರ್ಕೊಂಡು ಬಂದು ನಿಮಗೆ ಇಷ್ಟು ಕಾಸು ಕೊಡ್ತೀನಿ ಅಂತ ಹೇಳಿ ಅವರಿಗೆ ಮೋಸ ಮಾಡಿ ಈಗ ಈ ಥರ ಎಲ್ಲ ಅನ್ಯಾಯ ಮಾಡಿದ್ದಾರೆ. ಏನಂದರೆ ಅವರು ಮರ್ಡರ್ ಮಾಡೋಕ್ಕೆ ನೋಡಿದ್ದಾರೆ, ಪ್ಲ್ಯಾನ್ ಮಾಡಿ ಮರ್ಡರ್ ಮಾಡೋಕ್ಕೆ ನೋಡಿದ್ದಾರೆ. ಅವ್ರ ಫ್ರೆಂಡ್ ಒಬ್ಬ ಸಬೀರ್ ಅಂತ ಇದ್ದಾರೆ, ಅವನು ಮತ್ತು ನಮ್ಮ ಭಾವ ಈ ವಿಷಯ ಎಲ್ಲ ತಿಳ್ಕೊಂಡು ಕಂಪ್ಲೇಂಟ್ ಮಾಡಬೇಕಂತ ಸ್ಟೇಷನ್ಗೆ ಹೊರಟಿತ್ತು. ಅಲ್ಲಿ ಅಡ್ಡ ಹಾಕಿ ಅವರು ರಿಕ್ಷಾ ಇದು ಮಾಡಿ ಆಕ್ಸಿಡೆಂಟ್ ಮಾಡಿ ಅಲ್ಲಿ ತಲೆಗೆಲ್ಲ ಅವರು ರಾಡಲ್ಲಿ ಹೊಡೆದು ಅವರಿಗೆ ಈ ಥರ ಎಲ್ಲ ಚಿತ್ರಹಿಂಸೆ ಕೊಟ್ಟು ಈಗ ಕೋಮಾ ಸ್ಟೇಜಲ್ಲಿದ್ದಾರೆ. ಈ ಥರ ಎಲ್ಲ ವಿಷಯ ಆಗಿದೆ. ನಾವು ಕೇಸ್ ಮಾಡಿದ್ವಿ, ಆ ಕೇಸಿಗೆ ಏನೊಂದು ರೆಸ್ಪಾನ್ಸ್ ಬಂದಿಲ್ಲ. ಈ ಥರ ಎಲ್ಲ ನಡೀತಿದೆ. ಈಗ ಒಬ್ಬರನ್ನು ಹಿಡ್ದಿದ್ದಾರೆ ಅಂತ ಹೇಳ್ತಾರೆ, ನಮಗೆ ಇನ್ನೂ ಸಿಗಬೇಕು. ಏನಂತ ವಿಷಯ ನಮಗೊಂದು ಗೊತ್ತಿಲ್ಲ. ನೀವೇನಾದರೂ ಇದು ಮಾಡಿ ನಮಗೆ ಒಂದು ನ್ಯಾಯ ಇದು ಮಾಡಿ ಕೊಡಬೇಕು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊತೀವಿ.
ಎಸ್, ಗಮನಿಸ್ತಾ ಇದ್ರಿ, ಹಲ್ಲೆಗೆ ಒಳಗಾಗಿರುವಂತಹ ಗಾಯಾಳು ಸಬೀರ್ ಅವರು ಮಾತನಾಡ್ತಾ ಇದ್ರು. ಹೇಗಾಯಿತು ಘಟನೆ ಅನ್ನುವಂತಹ ಸಂಪೂರ್ಣ ಒಂದು ಘಟನೆಯನ್ನು ವಿವರಿಸುವಂಥ ಕೆಲಸವನ್ನ ಮಾಡ್ತಾರೆ ಸಮೀರ್ ಅವರು. ಜೊತೆಗೆ ಬ್ಯಾಂಡೇಜ್ಗಳನ್ನು ಹಾಕಿರುವಂಥದ್ದು ಕೂಡ ಗಮನಿಸ್ತಾ ಇದ್ದೀರಿ. ಅಂದ್ರೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಹಲ್ಲೆಯನ್ನ ನಡೆಸಲಾಗಿದೆ ಅನ್ನುವಂತಹದ್ದು ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಅಂದ್ರೆ ಯಾವುದೇ ಒಂದು ವಿಚಾರಗಳು ಇದ್ರೂ ಕೂಡ ಅಲ್ಲಿಗೆ ಮಾತುಕತೆಯ ಮೂಲಕ ಬಗೆಹರಿಸಬಹುದು. ಅದರ ಬದಲು ಇಲ್ಲಿ ಮೈಗೆ ಕೈ ಹಾಕುವಂಥದ್ದು, ಅದು ಮತ್ತೆ ಇನ್ನೇನೋ ತಿರುವುಗಳನ್ನು ಪಡೆದುಕೊಳ್ತಾ ಸಾಗುವಂಥದ್ದು, ಸುಖ ಸುಮ್ಮನೆ ಮಾಧ್ಯಮಗಳಲ್ಲಿ ಈ ವಿಚಾರಗಳು ಪ್ರಸ್ತಾಪ ಆಗುವಂಥದ್ದು ಆಗ್ತಾನೆ ಇರುತ್ತೆ. ಸೊ ಈಗ ಈ ಒಂದು ಪ್ರಕರಣ ಅನ್ನುವಂಥದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಜೊತೆಗೆ ಹಲ್ಲೆ ಆಗಬೇಕು, ಹಲ್ಲೆ ಮಾಡಬೇಕು ಅಂತ ಹೇಳಿದ್ರೆ ಕಾರಣ ಏನು ಅನ್ನುವಂತಹ ಪ್ರಶ್ನೆ ಇಲ್ಲಿ ಆಗ್ತಾ ಇರುವಂಥದ್ದು.
ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಬೀರ್ ಗಾಯಾಳು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸಬೀರ್ ಅವರೇ ನಮಸ್ತೆ. ಸಬೀರ್ ಅವರೇ, ಇದು ಈಗ ಹಲ್ಲೆ ಆಗಿರುವಂಥದ್ದು ಯಾಕೆ, ಏನು ವಿಚಾರ ಇದು?
ಸರ್, ಯಾಕೆಂತ ಹೇಳಿದ್ರೆ ಯಾರಿಕ್ ಮತ್ತು ರಿಯಾಜ್ ಅವರು ಅಬುಧಾಬಿಯಲ್ಲಿ ಕೆಲಸಕ್ಕಿದ್ದವರು. ಇವರು ನನಗೆ ಕೆಲಸ ಇದೆ ಅಂತ ಹೇಳಿ ನನ್ನ ಮನೆಯವರಿಗೆ ನನ್ನನ್ನು ನಂಬಿಸಿ ಅಬುಧಾಬಿಗೆ ಕರ್ಕೊಂಡಿರ್ತಾರೆ. ಅಲ್ಲಿಗೆ ಕೆಲಸಕ್ಕೆ ಅಂತ ಹೋದ ಮೇಲೆ ನನಗೆ ಯಾವುದೇ ರೀತಿಯ ಕೆಲಸವನ್ನು ಇವರು ಕೊಡುದಿಲ್ಲ. ಒಂದು ನಾಟಕ, ಒಂದು ಎಲ್ಲವೂ ಕೂಡ ಇವರದ್ದೊಂದು ಪ್ರೀ ಪ್ಲಾನ್ ಆದ ರೀತಿಯಲ್ಲಿ ನಂಗೆ ಕಾಣಿಸ್ತು. ಅದೇ ಆ ಸತ್ತ ತಕ್ಷಣ ಹೋಗಿ 15 ದಿನ ನಂತರ ಇವರು ಊರಿಗೆ, ಬೆಂಗಳೂರಿಗೆ ಊರಿಗೆ ನಾವು ಬರ್ತೇವೆ. ಊರಿಗೆ ಬಂದಾಗ ಬೆಂಗಳೂರಲ್ಲಿ ಇರುವಾಗ ನಂಗೆ ನನ್ನ ಇದೇ ಈಗ ಕೋಮಾ ಪರಿಸ್ಥಿತಿಯಲ್ಲಿ ಇರುವಂತಹ ರಫೀಕ್ ಅವರಿಗೆ ಒಂದು ಮೆಸೇಜ್, ಫಾರ್ವರ್ಡ್ ಮೆಸೇಜ್ ಬರುತ್ತೆ. ಆರೀಸ್ ರಿಯಾಜ್ ಎನ್ನುವರು ಹೀಗೆ ಹೀಗೆ 1,18,00,000 ಅಬುಧಾಬಿಯಲ್ಲಿ ವಂಚನೆ ಮಾಡಿ ಊರಿಗೆ ಮರಳಿರ್ತಾರೆ, ಇವರ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ ಅಂತ.
ಓಕೆ.
ಹಾಗೆ ಈ ವಿಚಾರವನ್ನು ತಿಳಿದಾಗ ನಂಗೆ ಕೂಡ ಶಾಕ್ ಆಯ್ತು. ಇದರ ಬಗ್ಗೆ ನಾನು ಬೇಕಾದಂತ ಒಂದು ಗಣ್ಯ ವ್ಯಕ್ತಿಗೆ ಉಜಿರೆಯಲ್ಲಿ ಅತ್ತಾಜ ಸುಲೇಮಾನ್ ಅತ್ತರ್ ಅವರ ಹತ್ರ ನಾವು ಮಾತುಕತೆಗೆ ತೆರಳಿದೆವು. ಅಲ್ಲಿ ತೆರಳಿದಾಗ ಆ ವಿಡಿಯೋ ಕೂಡ ನನ್ನ ಹತ್ರ ಇದೆ. ಇವರು ಅಲ್ಲಿ ಒಪ್ಪಿಕೊಂಡ್ರು, ನಾವು ಒಂದು 15 ದಿವಸದೊಳಗೆ ಅವರಿಗೆ 70 ಲಕ್ಷವನ್ನು ರಿಟರ್ನ್ ಮಾಡ್ತೇವೆ, ಇಲ್ಲಾದ್ರೆ ಅಬುಧಾಬಿಗೆ ನಾವು ರಿಟರ್ನ್ ಹೋಗ್ತೇವೆ ಅಂತ ಹೇಳಿ ಒಪ್ಪಿದ್ರು ಆ ಪಂಚಾಯತಿಯಲ್ಲಿ. ಆ ತದನಂತರ ಆದ ಬೆಳವಣಿಗೆನೆ ಬೇಡ. ಕೆಸಿ ರೋಡ್ ಅನ್ನುವಂತ ಕೆಸಿ ರೋಡ್ ಅವರ ಒಂದು ತಂಡವನ್ನು ಕಟ್ಟಿಕೊಂಡು ಇವರು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಆಗಮಿಸ್ತಾರೆ. ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಆಗಮಿಸಿದ ನಂತರ ಇವರಿನ ದುಡ್ಡಿನ ಬಲ ತೋರಿಸಿದ್ರಲ್ಲಿ ನಮ್ಮನ್ನ ಸ್ಟೇಷನ್ಗೆ ಕರೆಸ್ಕೊಂಡು, ನೀವು ಈ ದುಡ್ಡಿನ ವಿಚಾರದಲ್ಲಿ ಅವರ ಬಗ್ಗೆ ಯಾವುದು ಕೂಡ ನೀವು ಮಾತಾಡಬಾರ್ದು, ಯಾಕೆಂತ ಹೇಳಿದ್ರೆ ನಿಮ್ಗೆ ದುಡ್ಡು ಕೊಡ್ಲಿಕ್ಕೆ ಇರುವುದಲ್ಲ ಅವರಿಗಲ್ವಾ. ಹಾಗಾದ್ರೆ ನಾವು ಹೇಳಿದ್ರೆ ಯಾವುದೋ ಒಂದು ಎರಡು ಅಮಾಯಕ ಜೀವಗಳು ಅಬುಧಾಬಿಯಲ್ಲಿ ಗಲ್ಲು ಶಿಕ್ಷೆ ಆಗುವ ಪರಿಸ್ಥಿತಿಗೆ ಬಿತ್ತು. ಯಾಕೆಂತ ಹೇಳಿದ್ರೆ ಸರ್, ಇವರು ಅಂಗಡಿಯನ್ನು ಮಾಡಿದ್ದಾರೆ 35 ಲಕ್ಷ ರೂಪಾಯಿಗೆ ಪಾರ್ಟ್ನರ್ಗೆ ಗೊತ್ತಿಲ್ಲದಾಗಿ ಅಂಗಡಿ. ಅದು ಬಿಟ್ಟು ಮತ್ತೊಬ್ಬಂದು ಮಲಪುರ ಅನ್ನ ನಿಜಾಮ್ ಅನ್ನೋವರಿಗೆ 20 ಲಕ್ಷ. ಅದೇ ರೀತಿ ತಂಗಿಯ ಹೆಸರಲ್ಲಿ ಮದುವೆಗೆ ಅಂತ ಇಟ್ಟ ದುಡ್ಡನ್ನು 20 ಲಕ್ಷ ರೂಪಾಯಿ. ಇದೇ ರೀತಿ 1,18,00,000 ಹಂಚಿಕೊಂಡು ಇವರು ಬಂದಿರ್ತಾರೆ. ಆದ್ರೆ ಅವರು ನನ್ನ ಸಂಪರ್ಕದಲ್ಲಿದ್ರು. ಯಾರು ದುಡ್ಡು ಕಳ್ಕೊಂಡಿದ್ದಾರೆ ಅವರು.
ಓಕೆ.
ಈ ದುಡ್ಡಿನ ವಿಚಾರದ ಎಲ್ಲಾ ಸಾಕ್ಷ್ಯಗಳು ಕೂಡ ನನ್ನ ಮೊಬೈಲ್ ಬಳಿ ಇದ್ದಾವೆ. ಇವರು ಯಾರ ಅಕೌಂಟ್ಗೆ ಹಾಕಿದ್ದಾರೆ, ಯಾರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಈ ಎಲ್ಲ ವಿಚಾರ ಇವರು ಗೊತ್ತಿದ್ದ ತಕ್ಷಣ ನಿನ್ನೆ ನಾನು ಗ್ರೌಂಡ್ಗೆ ಆಟ ಆಡ್ಲಿಕ್ಕೆ ಅಂತ ಹೋಗಿದಾಗ, ನಾನು ಇದೇ ಈಗ ಕೋಮದಲ್ಲಿ ಇರುವ ನನ್ನ ಫ್ರೆಂಡ್, ನಾವು ನಿನ್ನೆ ಗ್ರೌಂಡ್ಗೆ ಹೋಗುವಾಗ ಇವನು ಬೈಕಿನ ಚೈನ್ ಅನ್ನ ಹಿಡಿದುಕೊಂಡು ನಮ್ಮನ್ನ ಅಟ್ಟಾಡಿಸಿ ಓಡಿಸಿಕೊಂಡು ಬಂದ. ಯಾರು? ರಿಯಾಜ್ ಅನ್ನೋನು, ರಿಯಾಜ್, ಅದೇ ರಫೀಕ್. ಅವ್ರಿಗೆ ಎರಡೆರಡು ಹೆಸರಿದೆ, ಒಂದು ರಿಯಾಜ್ ಅಂತ ಕರೀತಾರೆ, ರಿಯಾಜ್ ಏನೇ ರಫೀಕ್, ಅದೇ ಅರ್ಷಾದನ ತಮ್ಮ. ಬಂದಾಗ ನಾನು ಹೇಳ್ದೆ ಯಾರ ಹತ್ರ, ನನ್ನ ಫ್ರೆಂಡ್ ಕೋಮ ಪರಿಸ್ಥಿತಿಯಲ್ಲಿ ರಫೀಕ್ ಅವರಿಗೆ ಹೇಳ್ದೆ, ನಾನು ಇದರ ಬಗ್ಗೆ ನಮ್ಮ ಬಗ್ಗೆ ಮೊನ್ನೆ ಮುಚ್ಚಳಿಗೆಯನ್ನು ಬರ್ದಿದ್ದಾರೆ ಅಲ್ವಾ, ಹೀಗೆ ಹೀಗೆ ಇದು ನಮಗೆ ಕೊಲೆ ಬೆದರಿಕೆ ಇದೆ ಅಂತ ಹೇಳಿ ನಾವು ಬೆಳ್ತಂಗಡಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಈಗ ಹೋಗ್ತಾ ಇದ್ದೇವೆ ಟೂ ವೀಲರ್ ಅಲ್ಲಿ.
ಟೂ ವೀಲರ್ ಅಲ್ಲಿ ಹೋಗ್ತಾ ಇರುವಾಗ ಉಜಿರೆ ಸೊಸೈಟಿ ಹತ್ರ ರಿಕ್ಷಾದಲ್ಲಿ ಅರ್ಷದ್, ಹಮೀದ್, ರಿಯಾಜ್ ಮೂವರು ರಿಕ್ಷಾದಲ್ಲಿ ಗುದ್ದಿ ನಮ್ಮನ್ನ ಗುದ್ದಿದ ತಕ್ಷಣ ನಂಗೆ ಇದಾಗಿದೆ, ಅದು ನಾನು ಪ್ರಜ್ಞಾಹೀನ ಪರಿಸ್ಥಿತಿಯಲ್ಲಿ ಇದ್ದೇನೆ. ಅದ ನಂತರ ಅಲ್ಲಿ ನೋಡಿದವರಿದ್ದಾರೆ, ನಮ್ಗೆ ತಲ್ವಾರ್ನಿಂದ ಹಲ್ಲೆ ಮಾಡಿದ್ದಾರೆ. ನನ್ನ ಕೈಗಳ ವಿಡಿಯೋಗಳನ್ನು ನಾನೀಗ ನಿಮಗೆ ಕಳಿಸ್ತಿದ್ದೇನೆ. ಈಗ ಡಾಕ್ಟರ್ ಅವರು ಹೇಳ್ತಾ ಇದ್ದಾರೆ, ಇದಕ್ಕೆ 4-5 ಮಂದಿ ನಿಮ್ಮ ಕಾಲಿಗೆ ಕುತ್ತಿಗೆ ಎಲ್ಲ ಕಟ್ಟಿ ಹಾಕಿ ಹೊಡೆದಿರುವಂತ ಪರಿಸ್ಥಿತಿ ಕ್ರಿಟಿಕಲ್ ಆಗಿದೆ ಅಂತ ಇಲ್ಲಿ ಐಲ್ಯಾಂಡ್ ಹಾಸ್ಪಿಟಲ್ ಅಲ್ಲಿ ಮಾಹಿತಿ ಕೇಳಿದ್ರೆ ನಿಮಗೆ ಗೊತ್ತಾಗ್ಬೋದು ಸರ್. ಇದಕ್ಕೆ ನೋಡಿದ್ರೆ ಅವರ ಹತ್ರ ಈಗ ದುಡ್ಡಿದೆ ಸರ್, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್ ದಯವಿಟ್ಟು. ಯಾಕಂತ ಹೇಳಿದ್ರೆ ಅವರು ದುಡ್ಡಿನ ಜಂಬದಲ್ಲಿ ತೋರಿಸಿದ್ದಾರೆ. ಅದೇ ರೀತಿ ಇಲ್ಲಿ ರಾತ್ರಿ 2 ಗಂಟೆಗೆ ಬಂದು ಫೋರ್ಜರ್ ಅವರು ನಮ್ಮ ಇಂಟಿಮೇಷನ್ ಕೇಳ್ತಾ ಇದ್ದಾರೆ ರಾತ್ರಿ ಮಧ್ಯರಾತ್ರಿ. ನಾನು ಪ್ರಜ್ಞಾಹೀನ ಪರಿಸ್ಥಿತಿಯಲ್ಲಿ ಇದ್ರು ಕೂಡ ನನ್ನಲ್ಲಿ ಅರ್ಧಂಬರ್ಧ ಹೇಳಿಕೆಯನ್ನು ಪಡೆದು ಅವರು ಹೇಳಿಕೆ ಪಡ್ಕೊಂಡಿದ್ದಾರೆ. ಗೊತ್ತಾಯ್ತಲ್ಲ ಸರ್. ಇನ್ನು ಅವರು
ಕೊಟ್ಟಿದ್ದೀರಾ?
ಕೇಸ್ ಆಗಿದೆ, FIR ಕೂಡ ಆಗಿದೆ ಸರ್.
ಓಕೆ, ಈಗ ಏನ್ ಹೇಳ್ತಾರೆ ಪೊಲೀಸ್ನವರು, ಏನ್ ಹೇಳ್ತಾರೆ ಈಗ ತನಿಖೆ ಮುಂದುವರಿದ ಭಾಗವಾಗಿ ಏನ್ ಮಾಹಿತಿ?
ಈಗ ನೋಡಿ, ಮೊನ್ನೆ ಮೊನ್ನೆ ಹೇಳಿದ್ರೆ ನಾವು ಅವರ ಮೇಲೆ ಹಲ್ಲೆ ಕೂಡ ಮಾಡ್ಲಿಲ್ಲ. ಅವ್ರಿಗೆ ಎಷ್ಟು ದೂರದಲ್ಲಿದ್ದಾರೆ, ನಮ್ಮ ಮೇಲೆ ಕೂಡ 307 ದುಡ್ಡಿನ ಪ್ರಭಾವದಿಂದ ಮಾಡಿಸಿದ್ದಾರೆ ಸರ್. ದುಡ್ಡಿನ ಪ್ರಭಾವದಿಂದ ನಾನು ಅವರಿಗೆ ಒಂದೇ ಒಂದು ನಮ್ಮ ಕಡೆಯಿಂದ ಅವಾಚ್ಯ ಶಬ್ದ ಆಗ್ಲಿ ಅವರಿಗೆ ಆಗ್ಲಿ ಒಂದೇ ಒಂದು ಏಟನ್ನು ಕೂಡ ಅವರ ಮುಖ ಕೂಡ ನಾವು 1 ಕಿಲೋಮೀಟರ್ ದೂರದಿಂದ ನೋಡಿರೋದು ಸರ್. ಆದ್ರೂ ಕೂಡ ನಮ್ಮ ಮೇಲೆ 307 ಕೇಸನ್ನು ಅವರು ದಾಖಲಿಸಿಕೊಂಡಿದ್ದ ಅಂತ ಹೇಳಿದ್ರೆ ದುಡ್ಡಿನ ಕಾನೂನು ಎಲ್ಲಿದೆ ಸರ್? ಪೊಲೀಸ್ ಅವರು ಕೂಡ ದುಡ್ಡಿನ ಕಡೆ ವಾಲ್ತಿದ್ದಾರೆ ಎನ್ನುವ ಸಂಶಯ ನಮ್ ಕಡೆ ಆಗ್ತಾ ಇದೆ ಸರ್.
ಈಗ
ಇದರ ವಿಚಾರವಾಗಿ SP ಕಚೇರಿಗೆ ಕೂಡ ಹೋಗಿದ್ದಾರೆ ಸರ್ ನಮ್ಮವರು. ಅಲ್ಲಿ ಕೂಡ ಅವರು ಮಾತಾಡಿದ ನಂತರ ಅನಂತರ ಇವತ್ತು ಬೆಳಿಗ್ಗೆ ಪೊಲೀಸ್ ಅವರು ಬಂದಿದ್ರು, ಬೆಳ್ತಂಗಡಿ ಪೊಲೀಸ್ ಠಾಣೆ SI ಅವರು ಬಂದಿದ್ರು. ಈಗ ಹಾರಿಸ್ ಮತ್ತು ರಿಯಾಜ್ ಅವರು ಪರಾರಿಯಾಗಿದ್ದಾರೆ, ಹಮೀದ್ ಅವರು ಅರೆಸ್ಟ್ ಆಗಿದ್ದಾರೆ ಎಂಬ ಮಾಹಿತಿ ಸಿಗ್ತಾ ಇದೆ ಸರ್.
ಓಕೆ, ಹಮೀದ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಈಗ ಹ್ಯಾರಿಸ್, ರಿಯಾಜ್, ಹಮೀದ್ ಈ ಒಂದು ಪ್ರಕರಣ ಬಿಟ್ರೆ ಅವರು ಈಗ ಆ ಸುತ್ತಮುತ್ತಲ ಮಾಚಾರು ಪ್ರದೇಶದಲ್ಲಿ ಯಾವ ರೀತಿಯ ವ್ಯಕ್ತಿತ್ವವನ್ನು ಹೊಂದಿದ್ರು? ಏನಾದ್ರೂ ಬೇರೆ ಕ್ರಿಮಿನಲ್ ಊರಿನಲ್ಲಿ ಚಟುವಟಿಕೆಗಳು ಇತ್ತ ಈ ಮೂರು ಮಂದಿಗೆ?
ಇತ್ತು. ಆದ್ರೆ ರಿಯಾಜ್ ಅನ್ನೋ ಅವನಿಗೆ ಡ್ರಗ್ ಪೆಡ್ಲರ್ ಸರ್ ಅವನು. ರಿಯಾಜ್ ಅನ್ನೋ drug peddler, drug supplier sir Riyaz ಅನ್ನೋ.
ಓಕೆ, ಅಂದ್ರೆ ಈ ಹಿಂದೆ ಕೂಡ ಬಂಧನ ಆಗಿರ್ಬೇಕು ಅನ್ಸುತ್ತೆ ರಿಯಾಜ್ ಅವರಲ್ವಾ?
ಬಂಧನ ಆಗಿಲ್ಲ, ಅವ್ರ ಬಗ್ಗೆ ಹಲವು ಒಂದ್ 2-3 ಕೇಸುಗಳು ನಡೆದಿರ್ಬೋದು. ಅದ್ರ ಬಗ್ಗೆ ಖಚಿತ ಮಾಹಿತಿ ಅಂದ್ರೆ ಅವನು ದುಬೈಗೆ ಹೊರಟಿದ್ದ ಸರ್, ಗೊತ್ತಾಯ್ತಲ್ಲ. ರಿಯಾಜ್ ಅವರು ಹಲವು ಹಲ್ಲೆ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ.
ಓಕೆ, ಈಗ ರಫೀಕ್ ಅವರ ಪರಿಸ್ಥಿತಿ ಯಾವ ರೀತಿ ಇದೆ? ಡಾಕ್ಟರ್ ಏನ್ ಹೇಳ್ತಾರೆ?
ಅವರು ಗ್ರಾಟ್ಗಳು ಹೇಳಕ್ಕೆ ಆಗ್ತಾ ಇಲ್ಲ, ಏನಂತಾರೆ ಈ ಕಂಡೀಷನ್ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್. ಅವರು ಟೋಟಲಿ ಕೋಮಾ ಪರಿಸ್ಥಿತಿಯಲ್ಲಿದ್ದಾರೆ ಸರ್. ತಲೆಗೆ ಬಲವಾದ ತಲವಾರಿನ ಏಟು ಬಿದ್ದಿದೆ ಸರ್.
Okay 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 okay.
ತಲೆಯ ಮಧ್ಯಭಾಗದಲ್ಲಿ ತಲವಾರಿನ ಏಟು ಬಿದ್ದಿದೆ ಸರ್.
ಈಗ ಅಲ್ಲಿ ತಲ್ವಾರಿನಿಂದ ಹಲ್ಲೆ ಮಾಡುವಂತದ್ದು ಅಥವಾ ಇನ್ನೇನೋ ಮೈಗೆ ಕೈ ಹಾಕುವಂತದ್ದು ಏನಿಲ್ಲ, ಮಾತುಕತೆಯ ಮುಖಾಂತರ ಬಗೆಹರಿಸಬಹುದಿತ್ತು. ಆದ್ರೂ ಕೂಡ ಯಾಕೆ ಹಲ್ಲೆಯನ್ನ ಮಾಡುವ ಮಟ್ಟಕ್ಕೆ ಹೋಯ್ತು ಇದು?
ಯಾಕೆಂತ ಒಂದಿನ ಮಾತುಕತೆ ನಡೆದಿತ್ತು ಸರ್. ಈ ಹಲ್ಲೆ ಮಾಡುವುದಕ್ಕಿಂತ ಮುಂಚೆ ಇದೆ ಅತ್ತಾಜ ಸುಲೇಮಾನ್ ಅವರ ಮನೆಯಲ್ಲಿ ಮಾತುಕತೆ ನಡೆದಿತ್ತು. ಅಲ್ಲಿ ಇವರು ಒಪ್ಪಿಕೊಂಡಿದ್ದಾರೆ, ಒಂದ ನಾವು ದುಬೈಗೆ ಹೋಗ್ತೇವೆ, ಇಲ್ಲಾದ್ರೆ ಅವರಿಗೆ ದುಡ್ಡನ್ನು ಮರುಕಳಿಸ್ತೇವೆ ಅಂತ ಹೇಳಿದ್ರು ಸರ್. ಆನಂತರ ಇವರು ಹೊಸ ಟೀಮ್ ಮಂಗಳೂರಿನ ಟೀಮ್ ಅನ್ನು ಕಟ್ಟಿಕೊಂಡು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದು ಬೆಳ್ತಂಗಡಿಯ ಪೊಲೀಸ್ ಠಾಣೆಯ CC ಕ್ಯಾಮೆರಾದಲ್ಲಿ ದಾಖಲಾಗಿರ್ಬೋದು ಸರ್, ನಿಮ್ಮ 3 ಮಂದಿಯನ್ನು ಬಿಡುದಿಲ್ಲ, ನಾವು ತೆಗಿತೇವೆ ಅನ್ನುವ ಮಾತು ಕೂಡ ಹೇಳಿರೋದನ್ನು ನೀವು ಈಗಲೇ ಪೊಲೀಸ್ ಸ್ಟೇಷನ್ಗೆ ಭೇಟಿ ಆದ್ರೆ ನೀವು ಅಲ್ಲಿಗೆ ನಿಮ್ಗೆ ಆ ಸಾಕ್ಷ್ಯ ಫೋಟೇಜ್ಗಳು ಸಿಗ್ಬೋದು ಸರ್ ನಿಮ್ಗೆ.
ಅಂದ್ರೆ ಕೊಲ್ಲುವಷ್ಟರ ಮಟ್ಟಿಗೆ ಈ ವಿಚಾರ ಸದ್ದನ್ನ ಮಾಡಿದೆ.
ಹಾ, ನಡೆದಿದೆ. ಯಾಕೆಂತ ಹೇಳಿದ್ರೆ ಅದು ಅಷ್ಟು ದೊಡ್ಡ ದುಡ್ಡು ಸರ್, 1 ಕೋಟಿ 18 ಲಕ್ಷ ರೂಪಾಯಿ ದೋಚಿಕೊಂಡು ಬಂದಿದ್ದಾರೆ ಸರ್ ಇವರು.
ಓಕೆ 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 ಈಗ ಯಾವ ರೀತಿ ಹೋರಾಟವನ್ನ ಮುಂದುವರಿಸ್ತೀರಿ ಮುಂದೆ?
ಇಲ್ಲ, ಕಾನೂನು ಯಾಕೆ ಅಂತ ಹೇಳಿದ್ರೆ ನಮ್ಮ ಕಡೆ ನ್ಯಾಯ ಇದೆ ಸರ್. ನಾವು ಯಾವುದೇ ತಪ್ಪನ್ನು ಮಾಡಿಲ್ಲ, ನಾವು ನ್ಯಾಯದ ಪರವಾಗಿದ್ದೇವೆ. ಯಾಕೆಂತ ಹೇಳಿ ಅಲ್ಲಿ ಅಮಾಯಕ ಅವರು ಕೂಡ ಬಲಿಯಾಗ್ತಿದ್ದಾರೆ ಅಬುದಾಬಿಯಲ್ಲಿ. ಅವರು ಕೂಡ ಮಗುವಿನ ಆಪರೇಷನ್ಗೆ, ತಂಗಿ ಮದುವೆಗೆ, ಅದಲ್ಲದೆ ಇಷ್ಟು 9 ವರ್ಷದಿಂದ ಕಾಲ ದುಡ್ಕೊಂಡು ಬಂದಿರುವಂತ ಒಬ್ಬ ಪಾರ್ಟ್ನರ್ಗೆ ಇವರು ವಂಚನೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಮಸೀದಿಯ ಪ್ರೆಸಿಡೆಂಟ್ ಅಂತ BM Ilyas ಅವರಿಗೂ ಕೂಡ ಅಂಗಡಿ ಅವರ ಮಗ ಕೂಡ ಪಾರ್ಟ್ನರ್ ಆಗಿದ್ದ, ಯಾರು ನಿಸಾರ್ ಅನ್ನೋ ಅವರಿಗೂ ಕೂಡ ಹೇಳದೆ ಇವರು ಅಂಗಡಿಯನ್ನು ಮಾಡಿದ್ದಾರೆ ಸರ್, ಮಾರಿದ್ದಾರೆ. ಯಾರು ಮಾಚಾರಿನ BM Ilyas ನಮ್ಮ ಮಸೀದಿ ಅಧ್ಯಕ್ಷರು.
ಓಕೆ.
ಅವರಿಗೂ ಕೂಡ ಗೊತ್ತಿಲ್ಲದೆ ಇವರ ಅಂಗಡಿ ಮಾರಿದ್ದಾರೆ ಸರ್.
ಓಕೆ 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 ಅಂದ್ರೆ
ಅವರ ಹತ್ರ ಕೇಳಿದಾಗ ಅವರಿಗೆ ಕೇಳುವಾಗ ಹೇಳ್ತಾರೆ ನಂಗೆ ವಿಚಾರ ಮಾರಿರೋ ವಿಚಾರ ಗೊತ್ತಿಲ್ಲ, ಅವ್ರು ಏನಾದ್ರು ಸಿಕ್ಕಿದ್ರೆ ನಾವು ಮಾತುಕತೆಗೆ ಕರಿತೇನೆ ಅಂತ ಹೇಳಿದ್ರು. ಆದ್ರೂ ಕೂಡ ಅವ್ರ ಬಳಿ ನಾನು 3 ಬಾರಿ ಹೋದೆ ಸರ್. ಸರ್ ಇದನ್ನ ಏನಾದ್ರು ನ್ಯಾಯ ರೀತಿಯಲ್ಲಿ ನನ್ನನ್ನ ಕೆಲಸ ಇದೆ ಅಂತ ಕಳ್ಸ್ಕೊಂಡ್ರು, ಹೋಗ್ಲಿ ಬಿಡಿ ಅಂತ ಅವರು ಹೇಳಿದ್ರು. ಅವ್ರು ಬರ್ಲಿ, ಬಂದ ತಕ್ಷಣ ಮಾತಾಡಿ ಸರ್ ಅಂತ ಹೇಳಿದ್ದಾರೆ ಅವರು. ಆದ್ರೂ ಕೂಡ ಅವರ ಕಣ್ಣಿಗೆ ಸಿಗ್ಲಿಲ್ಲ. ಆ ನಂತರ ಅವರು ಇದ್ರ ಬಗ್ಗೆ ಹೆಚ್ಚು ಗಮನ ಕೂಡ ವಹಿಸಿಲ್ಲ ಅನ್ಸುತ್ತೆ.
ಓಕೆ.
ಆದ್ರೆ ಅವ್ರಿಗೂ ಕೂಡ ಮೋಸ ಮಾಡಿದ್ದಾರೆ ಸರ್. ಅವರ ಅಂಗಡಿಯನ್ನು ಅವರಿಗೆ ಗೊತ್ತಿಲ್ಲದ ಹಾಗೆ ಪಾರ್ಟ್ನರ್ ರೂಪದಲ್ಲಿ ಮಾಡಿದ್ದಾರೆ. ನಾನು ನಿಮ್ಗೆ ಒಂದು ಅಗ್ರಿಮೆಂಟ್ ಕಾಪಿಯನ್ನು ಕಳಿಸಿದ್ದೇನೆ ಸರ್, ನೋಡಿರ್ಬೋದು ನೀವು ಈಗಲೇ.
ಹೌದು.
ಅದರಲ್ಲಿ ಪಾಕಿಸ್ತಾನಿಯನ್ನ ಒಬ್ಬ ಅವನಿಗೆ ಮಾರಿರ್ತಾನೆ, ಅವನು ಅಳ್ತಾ ಇರುವ ವಿಡಿಯೋ ಕೂಡ ನಮ್ಮಲ್ಲಿ ಇದೆ ಸರ್. ಟೋಟಲ್ ಇದ್ರಲ್ಲಿ ನನ್ನ ಹತ್ರ ಸಾಕ್ಷ್ಯ ಇದೆ ಸರ್. ಯಾಕೆಂತ ಹೇಳಿದ್ರೆ ನಾವು ಈ ಸಾಕ್ಷ್ಯವನ್ನು ನಮ್ಮ ಹತ್ರ ಇದೆ ಅನ್ನೋ ಕಾರಣಕ್ಕೆ ಅವರು ನಮ್ಮನ್ನು ಕೊಲ್ಲಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಸರ್. ಮುಂದಿನ ದಿನದಲ್ಲಿ ನಮಗೆ ಅಪಾರವಾದ ಜೀವದ ಬಗ್ಗೆ ಇದಿದೆ ಸರ್. ಯಾಕೆಂದ್ರೆ ಇದನ್ನ ಕಾನೂನು ಸುವ್ಯವಸ್ಥೆಯಲ್ಲಿ ಇದನ್ನ ನೀವು ಮಾಧ್ಯಮದವರು ಆದಷ್ಟು ಬೇಗ ನಮಗೆ ಒಂದು ನ್ಯಾಯ ಒದಗಿಸಬೇಕು.
ಎಸ್, ಖಂಡಿತ ನ್ಯಾಯಯುತವಾದಂತಹ ಹೋರಾಟಕ್ಕೆ ಖಂಡಿತವಾಗ್ಲೂ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಜೊತೆಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅನ್ನುವಂತ ಒತ್ತಾಯ ಕೂಡ ನಮ್ದು.
Thank you sir. ಆಗ್ಲೇಬೇಕು ಸರ್, ಆಗ್ಲೇಬೇಕು, ಆಗ್ಲೇಬೇಕು ಸರ್.
ಎಸ್, ಜಾಗರೂಕರಾಗಿರಿ.
ನಮ್ಮ ಫ್ರೆಂಡ್ ಒಬ್ಬ ಕ್ರಿಟಿಕಲ್ ಕಂಡೀಷನ್.
ಜೊತೆಗೆ ಏನೇ ಆದ್ರೂ ಅಪ್ಡೇಟ್ಗಳಾದ್ರೂ ಕೂಡ ಪೊಲೀಸ್ನವರಿಗೆ ಮಾಹಿತಿಯನ್ನು ಕೊಡುವಂತ ಕೆಲಸವನ್ನು ಮಾಡಿ. ಯಾಕಂತ ಹೇಳಿದ್ರೆ ಜನರ ರಕ್ಷಣೆಯನ್ನು ಅವರು ಮಾಡುವಂತದ್ದು ಆರಕ್ಷಕರವರು.
ಆಯ್ತು ಆಯ್ತು ಸರ್. ಹೌದು ಸರ್, ಹೌದು ಸರ್.
ಎಸ್, ಖಂಡಿತವಾಗ್ಲೂ ಒಂದು ಆದಷ್ಟು ಬೇಗ ಶೀಘ್ರ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ. ಈ ಒಂದು ಸಮಸ್ಯೆಗೆ ತಾರ್ಕಿಕ ಅಂತ್ಯವನ್ನು ಕೊಡುವಂತ ಕೆಲಸವನ್ನ ಮಾಡ್ಕೊಳ್ಳಿ ಶಬೀರ್ ಅವರೇ. ಯಾಕಂತ ಹೇಳಿದ್ರೆ ಜೀವದ ಪ್ರಶ್ನೆ ಇಲ್ಲಿ.
ಅದು ನಿಮ್ಮ ಅಗತ್ಯ ಕೂಡ ಅತ್ಯಗತ್ಯ ಸರ್. ಯಾಕೆಂತ ಹೇಳಿದ್ರೆ ನಾವು ಕೂಡ ನ್ಯಾಯದ ಪರವಾಗಿದ್ದೀವಿ.
ಹಾ,
ನಿಮಗೆ ಯಾವ ರೀತಿಯ ಸಾಕ್ಷ್ಯಗಳು ಬೇಕು ಅದನ್ನು ನಾನು ಒದಗಿಸಿಕೊಡ್ತೇನೆ ಸರ್.
ಎಸ್, ಖಂಡಿತ.
ಯಾಕೆಂದ್ರೆ ಈಗ ಆಲ್ರೆಡಿ ಅಬುದಾಬಿಯಲ್ಲಿ ದುಡ್ಡು ಕಳ್ಕೊಂಡವರು ಆಲ್ರೆಡಿ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಸರ್.
ಹೌದಾ? Okay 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 okay.
3 ಮಂದಿ ಇದ್ದಾರೆ ಸರ್. ಆಲ್ರೆಡಿ ಒಬ್ಬ ಊರಿಗೆ ಬಂದಿದ್ದಾನೆ ಸರ್. ಯಾರಂತ ಹೇಳಿದ್ರೆ ತಂಗಿಯ ಮದುವೆಗಂತ 20 ಲಕ್ಷ ರೂಪಾಯಿ ಅನ್ನ ಇವನೇ ಆರಿಸ್ ಅವರ ಕೈಯಲ್ಲಿ ಕೊಟ್ಟಿರುವಂತ ವ್ಯಕ್ತಿ ಆಲ್ರೆಡಿ ಮಲಪ್ಪುರಂಗೆ ಬಂದಿದ್ದಾನೆ.
ಹಾ,
ಅವನು ಇವತ್ತು ಈ ಹಲ್ಲೆಯಿಂದಾಗಿ ಅವನು ಕೂಡ ಭಯಪಟ್ಟಿದ್ದಾನೆ. ನಮಗೆ ಆದ ಹಲ್ಲೆಯಿಂದಾಗಿ ಅವನು ಕೂಡ ಈಗ ಮಂಗಳೂರಿಗೆ ಬರೋಕೆ ಹೆದರ್ಕೊಂತ ಇದ್ದಾನೆ.
ಓಕೆ. ಹಾ,
ಅವನು ಆಲ್ರೆಡಿ ಬಂದಿರೋದು ಈ ದುಡ್ಡಿನ ಮಾತುಕತೆಗೆ ಅಂತ ಬಂದಿರೋದು. ನಮಗೆ ಆದ ಹಲ್ಲೆಯಿಂದಾಗಿ ಅವನು ಕೂಡ ಈಗ ಸ್ವಲ್ಪ ಆ ಕಡೆ ಈ ಕಡೆ ಇದಾಗ್ತಿದೆ.
ಹ್ಮ್
ಇದಕ್ಕೆ ಪೊಲೀಸ್ ಒಂದು ಸುವ್ಯವಸ್ಥೆಯಲ್ಲಿ ಹೋಗಿ ಅವ್ರ ಜೊತೆ ಮಾತಾಡಿ ಒಂದು ನ್ಯಾಯ ಒದಗಿಸುದಿದ್ರೆ ಇದ್ರು ಕೂಡ ನ್ಯಾಯ ಸಿಗ್ಬೋದು ಅಂತ ಅನ್ಸ್ಕೊಂತಿದ್ದೀನಿ ಸರ್.
ಎಸ್, ಖಂಡಿತ ಖಂಡಿತ ಶಬೀರ್ ಅವರೇ, ನ್ಯಾಯಯುತವಾದ ಹೋರಾಟವನ್ನ ಮಾಡಿ ಅಲ್ಲಿ ಅಬುಧಾಬಿ ಅಲ್ಲಿ ಯಾರು ನೊಂದ್ಕೊಂಡಿದ್ದಾರೋ ಅವರಿಗೂ ಕೂಡ ಒಂದು ನ್ಯಾಯ ಸಿಗುವ ಹಾಗೆ ಆಗ್ಲಿ.
UP ಅವರು ನೊಂದ್ಕೊಂಡಿದ್ದಾರೆ, ಪೈಂಟ್ ಕೆಲಸ ಮಾಡುವವರು ನೊಂದ್ಕೊಂಡಿದ್ದಾರೆ, ಬಟ್ಟೆ ಅಂಗಡಿಯವರು ಮಾಡುವವರು ನೊಂದ್ಕೊಂಡಿದ್ದಾರೆ, ಟೋಟಲ್ ಆಗಿ ನೊಂದ್ಕೊಂಡಿದ್ದಾರೆ ಸರ್.
Okay okay
ಇದಕ್ಕೊಂದು ನ್ಯಾಯ ದೊರಕಲೇಬೇಕು ಸರ್, ಇದಕ್ಕೆ ಅವರಿಗೆ ನ್ಯಾಯ ಸಿಗ್ಲೇಬೇಕು ಸರ್.
yes yes Shabbir ಅವರೇ, ಖಂಡಿತವಾಗ್ಲೂ ಈ ಹೋರಾಟವನ್ನ ಇಲ್ಲದಕ್ಕೆ ಇಲ್ಲಿಯೇ ಎಂಡಾಗುವುದಕ್ಕೆ ಬಿಡಬೇಡಿ. ಬದಲಾಗಿ ಈಗ ನೊಂದವರಿಗೆ ತಮಗೂ ಕೂಡ ಅನ್ಯಾಯ ಆಗಿದೆ, ಅಲ್ಲಿ ನೊಂದಿದ್ದಾರೆ ಅಬುಧಾಬಿಯಲ್ಲಿ, ಅವರು ಕೂಡ ತುಂಬಾ ಕಷ್ಟವನ್ನ ಪಡ್ತಾ ಇದ್ದಾರೆ, ಅವರಿಗೂ ಕೂಡ ನ್ಯಾಯವನ್ನ ಕೊಡುವಂತ ಕೆಲಸವನ್ನ ಮಾಡಿ.
ಅವರ ಅದೇ ಇದೇ ಅಂಗಡಿ ಪಾರ್ಟ್ನರ್ ಅವರ ಚೆಕ್ ಕೂಡ ಇಟ್ಟಿದ್ದಾರೆ ಸರ್ ಇವರು. ಆ ಪಾರ್ಟ್ನರ್ಗೆ ಗೊತ್ತಿಲ್ಲ, ಅದೇ ಚೆಕ್ ಕೂಡ ಇಟ್ಟು ಅವನಿಗೆ 9ನೇ ತಾರೀಕಿಗೆ ಫೈನಲ್ ತಾರೀಕನ್ನು ಇಟ್ಟಿದ್ದಾರೆ ಸರ್ ಅವರು.
ಓಕೆ, ಅಂದ್ರೆ ಬಹಳಷ್ಟು ಅಪರಾಧ ಪ್ರಕರಣಗಳಲ್ಲಿ ಈ ಮೂವರು ತೊಡಗಿಸಿಕೊಂಡಿದ್ದಾರೆ ಅನ್ನೋದು ಸತ್ಯ.
ಅವನಿಗೆ
ಖಂಡಿತವಾಗ್ಲೂ ನಾವು ಈಗ ಅಬುಧಾಬಿಯಲ್ಲಿ ಯಾರು ಸಂಕಷ್ಟಕ್ಕೆ ಸಿಲುಕಿದ್ದಾರೋ ಅವರನ್ನು ಕೂಡ ಸಂಪರ್ಕಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತೀವಿ.
ಸತ್ಯ.
ಜೊತೆಗೆ ನೊಂದವರಿಗೆ ನ್ಯಾಯ ಕೊಡುವಂತ ಕೆಲಸವನ್ನ ನಮ್ಮ U+ ವಾಹಿನಿ ಯಾವತ್ತೂ ಕೂಡ ಮಾಡುತ್ತೆ.
Okay sir, okay sir, ಸರಿ ಸರ್, ಸರಿ. ಹಾಗಾದ್ರೆ ಅವರ ಕಾಂಟ್ಯಾಕ್ಟ್ ಬೇಕಾದ್ರೆ ನಾನು ನಿಮಗೆ ಕಳಿಸ್ಕೊಡ್ತೇನೆ ಸರ್.
ಶೋರ್ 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 ಸರ್ ಶಬೀರ್ ಅವರೇ, ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ಗೆ ನಾವು ಪಡ್ಕೊಳ್ತೀವಿ. ಜೊತೆಗೆ ಈ ಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಳ್ತಂಗಡಿ ಪೊಲೀಸರ ಗಮನಕ್ಕೆ ತರುವಂತ ಕೆಲಸವನ್ನ ನಮ್ಮ ವಾಹಿನಿ ಮಾಡುತ್ತೆ.
ಇದರ ಹಿಂದೆ ಬಹುದೊಡ್ಡ ಜಾಲನೇ ಇದೆ ಸರ್. ಅವರು ಮಾತುಕತೆ ಮಾಡೋದು, ಅವರು ಯಾವ ರೀತಿ ಇದನ್ನ ಹೊಡಿಬಹುದು, ಯಾವ ರೀತಿ ಈ ಕಾಸನ್ನ ನಾವು ವಂಚನೆ ಮಾಡಬಹುದು, ಅದರ ವಿಡಿಯೋ ಸಮೇತ ಸಾಕ್ಷ್ಯ ಸಮೇತ ನಮ್ಮ ಹತ್ರ ಇದೆ ಸರ್.
ಎಸ್, ಹಾ, ಹ್ಮ್, yes, sure sir.
ಯಾಕೆಂತ ಹೇಳಿದ್ರೆ ಇದೆಲ್ಲ ಅವರ ಬಗ್ಗೆ ಗೊತ್ತಿದ್ರಿಂದ ನಮ್ಮ ಮೇಲೆ ಈ ರೀತಿ ಕೊಲೆ ಮಾಡ್ಲಿಕ್ಕೆ ಮಾಡಿರೋದು ಸರ್.
Okay okay ಓಕೆ ಓಕೆ, ಅಂದ್ರೆ ಏನೋ ಒಂದು ಉದ್ದೇಶವನ್ನ ಇಟ್ಕೊಂಡೇ ನಿಮ್ಮ ಬಳಿ ಎಲ್ಲ ಮಾಹಿತಿ ಇದೆ, ಅದಕ್ಕೋಸ್ಕರ ನಿಮ್ಮ ಮೇಲೆ ಹಲ್ಲೆಯನ್ನ ಮಾಡ್ಲಿಕ್ಕೆ ಬಂದಿರುವಂತದ್ದು, ಕೊಲ್ಲುವ ಪ್ರಯತ್ನವನ್ನ ಮಾಡಿರುವಂತದ್ದು.
ಟೋಟಲ್ ಆಗಿ ಕೊಲ್ಬೇಕಂತಾನೆ ಪ್ರಯತ್ನ ಎಲ್ಲ, ಕೊಲ್ಬೇಕು. ದೇವರ ನಮ್ಮ ಅಪ್ಪ ಅಮ್ಮನ ಆಶೀರ್ವಾದ, ನಮ್ಮ ಅಲ್ಲಾಹನ ಆಶೀರ್ವಾದದಿಂದ ನಾವು ಇವತ್ತು ಬದುಕುದಿದ್ದೇವೆ ಸರ್.
ಎಸ್, ಖಂಡಿತವಾಗ್ಲೂ ಸೇಫ್ ಆಗಿರಿ ಶಬೀರ್ ಅವರೇ. ಯಾವಂತ ಹೇಳಿದ್ರೆ ವ್ಯಕ್ತಿಗಳು ಯಾವ ರೀತಿ ಯಾವ ಸಂದರ್ಭ ಏನ್ ಥಿಂಕ್ ಮಾಡ್ತಾ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಜಾಗರೂಕರಾಗಿರಿ. ಎಸ್, ಖಂಡಿತವಾಗ್ಲೂ ನೊಂದವರ ಪರವಾಗಿ ನಮ್ಮ U+ ವಾಹಿನಿ ಯಾವತ್ತೂ ಕೂಡ ಇರುತ್ತೆ. ನೋಡೋಣ ಏನಾಗುತ್ತೆ ಮುಂದುವರೆದು, ಏನಾದ್ರೂ ಬೆಳವಣಿಗೆ ಆದ್ರೆ ತಿಳಿಸುವಂತ ಕೆಲಸವನ್ನ ಮಾಡಿ ಖಂಡಿತವಾಗ್ಲೂ ನಾವು ಪ್ರಯತ್ನ ಪಡ್ತೀವಿ.
Okay sir, thank you sir, thank you sir, thank you sir, thank you.
S, ಧನ್ಯವಾದಗಳು ಶಬೀರ್ ಅವರೇ. ಎಸ್, ನಮ್ಮ ಜೊತೆಗೆ ಇಷ್ಟೊತ್ತು ಶಬೀರ್ ಅವರು ಮಾತನಾಡ್ತಾ ಇದ್ರು. ಗಾಯಾಳು ಶಬೀರ್ ಏನೆಲ್ಲ ಸಮಸ್ಯೆಗಳು ಆಯ್ತು ಅನ್ನೋದನ್ನ ಬಗ್ಗೆ ಅವರು ಮಾತನಾಡಿದ್ರು. ಎಸ್, ಈಗ ಅಂದ್ರೆ ಈ ಅಬುಧಾಬಿಯಲ್ಲಿ ಏನು ಸಮಸ್ಯೆಗಳನ್ನ ಇವರು ಎಲ್ಲ ಕಿತಾಪತಿಗಳನ್ನ ಮಾಡ್ಕೊಂಡು ಏನ್ ಬಂದಿದ್ರು, ಆ ಸಮಸ್ಯೆಯಿಂದ ಅನುಭವಿಸಿದವರು ಶಬೀರ್ ಅವರ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರುವಂತದ್ದು. ಈ ಕಾಂಟ್ಯಾಕ್ಟ್ ಅಲ್ಲಿ ಇದ್ದದ್ದನ್ನೇ ಗೊತ್ತಾದಂತಹ ಈ ಮೂವರು ಯಾರು, ಹ್ಯಾರಿಸ್, ರಿಯಾಜ್, ಹಮೀದ್, ಈ ಮೂವರು ಕೂಡ ಅವರನ್ನ ಕೊಲ್ಲೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಯಾರು, ರಫೀಕ್ ಮತ್ತೆ ಶಬೀರ್ ಅವರನ್ನ ಕೊಲ್ಲೋದಕ್ಕೆ ಪ್ರಯತ್ನವನ್ನ ಪಟ್ಟಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೇಸ್ ದಾಖಲಾಗಿದೆ. ಇನ್ನು ಮುಂದುವರಿದು ಅಪ್ಡೇಟ್ಗಳನ್ನು ನೋಡುವುದಾದ್ರೆ ಇಲ್ಲಿ ಹಮೀದ್ ಅನ್ನುವಂತಹ ವ್ಯಕ್ತಿಯ ಬಂಧನವನ್ನ ಮಾಡಲಾಗಿದೆ. ಈಗ ಇಬ್ಬರು ವ್ಯಕ್ತಿಗಳು ಬಂಧನ ಆಗೋದಕ್ಕೆ ಬಾಕಿ ಆಗಿದ್ದಾರೆ. ಈಗ ನೊಂದವರಿಗೂ ಕೂಡ ನ್ಯಾಯ ಸಿಗ್ಬೇಕು. ಅಬುಧಾಬಿಯಲ್ಲಿ ಯಾರು ಕಷ್ಟಪಟ್ಟಿದ್ದಾರೋ ಅವರಿಗೆ ಕೂಡ 1 ಕೋಟಿಯವರೆಗೆ ಮೋಸವನ್ನ ಮಾಡಿದ್ದಾರೆ ಈ ಮೂರು ಮಂದಿ ಅನ್ನುವಂತಹ ವಿಚಾರಗಳನ್ನ ಇಲ್ಲಿ ಶಬೀರ್ ಅವರು ಹೇಳ್ತಾ ಇದ್ರು. ನಮ್ಗೆ ನ್ಯಾಯ ಬೇಕು, ನಮ್ಗೆ ಜೀವ ಭಯ ಇದೆ ಅಂತೇಳಿ. ಎಸ್, ನಮ್ಮ ಮಾಧ್ಯಮದ ಮೂಲಕ ಒಂದು ಮನವಿಯನ್ನ ಮಾಡ್ತೀವಿ ಬೆಳ್ತಂಗಡಿ ಠಾಣೆಯ ಪೊಲೀಸರಿಗೆ. ಬಹಳಷ್ಟು ಇದೊಂದು ಪ್ರಕರಣ ಕಗ್ಗಂಟು ಅಂದ್ರೆ ಒಂದು ರೀತಿಯಲ್ಲಿ ಸಮಸ್ಯೆಗಳು. ಯಾಕಂತ ಹೇಳಿದ್ರೆ ಈ ಕೇಸ್ನ ವಿರುದ್ಧ ಒಂದು ಪ್ರಯತ್ನವನ್ನ ಪಡ್ತಾ ಇರುವಂತಹವರು ಶಬೀರ್ ಅವರು ನ್ಯಾಯ ಸಿಗಬೇಕು ಅಂತೇಳಿ, ನ್ಯಾಯ ಸಿಗುವಂತಹ ಭರವಸೆ ಬೆಳ್ತಂಗಡಿ ಪೊಲೀಸರು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಹಾಗಾಗಿ ಜೀವ ಭಯ ಇದೆ ಖಂಡಿತವಾಗ್ಲೂ ಯಾರಿಗೆ, ಶಬೀರ್ ಅವರಿಗೆ ಮತ್ತೆ ರಫೀಕ್ ಅವರಿಗೆ. ಜೊತೆಗೆ ರಫೀಕ್ ಅವರ ಸ್ಥಿತಿ ಚಿಂತಾಜನಕವಾಗಿದೆ. ಅವರು ತೀವ್ರ ನಿಗಾ ಘಟಕದ ಚಿಕಿತ್ಸೆಯನ್ನು ಪಡೀತಾ ಇರುವಂತದ್ದು. ಆದಷ್ಟು ಬೇಗ ಈ ಒಂದು ಪ್ರಕರಣಕ್ಕೆ ನ್ಯಾಯ ಸಿಗ್ಲಿ. ಜೊತೆಗೆ ಏನು ಆಗಿದೆ, ಆ ಆರೋಪಿಗಳ ಬಂಧನ ಮಾಡುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ಒಂದು ಪ್ರಕರಣ ಬಹಳಷ್ಟು ತೊಂದರೆಗಳ ನಡುವೆ ಸಾಗ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ದೂರು ಕೊಟ್ಟವರಿಗೆ ತಮಗೆ ಯಾವಾಗ ಏನಾಗುತ್ತೆ ಅನ್ನುವಂತಹ ಭಯ. ಇಲ್ಲಿ ಆರೋಪಿಗಳ ವಿರುದ್ಧ ಬಂಧನ, ಆರೋಪಿಗಳು ಬಂಧನ ಆಗದಿರುವಂಥದ್ದು, ಒಬ್ಬರ ಬಂಧನ ಆಗಿದೆ, ಇನ್ನೊಬ್ರು ಬಾಕಿ ಇರುವಂಥದ್ದು, ಅದು ಕೂಡ ಭಯ ಇರುತ್ತೆ. ಅಂದ್ರೆ ಆ ಸಿಟ್ಟಿಗೆ ಇವ್ರೇನ್ ಮಾಡ್ತಾರೆ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ದೂರು ಕೊಟ್ಟು ಕೂಡ ಪ್ರಯೋಜನ ಆಗಲ್ಲ ಅನ್ನುವಂತಹದ್ದು ಒಂದು ಕೆಲವು ಇರುತ್ತೆ. ಅಂದ್ರೆ ನಾವು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನು ಕೊಡ್ತೀವಿ, ಮತ್ತೆ ಅದು ನೆನೆಗುದಿಗೆ ಬಿದ್ದು ಹೋಗುತ್ತೆ, ಅಪ್ಡೇಟ್ಗಳು ಆಗಲ್ಲ, ಬಂಧನ ಕೂಡ ಆಗಲ್ಲ. ಸೊ ಹಾಗಾಗಿ ಬಹಳಷ್ಟು ತಿರುವುಗಳ ನಡುವೆ ಈ ಒಂದು ಪ್ರಕರಣ ಸಾಗ್ತಾ ಇದೆ. ಜೊತೆಗೆ ಇಷ್ಟೆಲ್ಲ ಆರೋಪಗಳನ್ನ ಶಬೀರ್ ಅವರು ಮಾಡ್ತಾ ಇದ್ರು, ಆ ರಿಯಾಜ್ಗೆ ಆಗಿರ್ಬೋದು, ಹ್ಯಾರಿಸ್ ಆಗಿರ್ಬೋದು, ಹಮೀದ್ ಮೇಲೆ. ಇಲ್ಲಿ ನೊಂದಂತಹ ಅಬುಧಾಬಿಯಲ್ಲಿದ್ದಾರಲ್ಲ, ಅವರು ಕೂಡ ಶಬೀರ್ ಅವರ ಜೊತೆ ಸಂಪರ್ಕಕ್ಕೆ ಇರುವಂಥದ್ದು. ತಮಗೆ ಆದಂತಹ ನೋವಿನ ಬಗ್ಗೆ ಅವರು ಕೂಡ ಧ್ವನಿಯನ್ನ ಎತ್ತಿದ್ದಾರೆ. ಅಂದ್ರೆ ಇವರ ಭಯಕ್ಕೆ ಅವರು ಕೂಡ ಊರಿಗೆ ಬರೋದಕ್ಕೂ ಕೂಡ ಹೆದರ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಜೊತೆಗೆ ಬಹಳಷ್ಟು ಸಾಕ್ಷ್ಯಗಳನ್ನ ಶಬೀರ್ ಅವರು ಇಟ್ಕೊಂಡಿದ್ದಾರೆ. ಅಂದ್ರೆ ಕಾನೂನಾತ್ಮಕವಾದ ಹೋರಾಟವನ್ನ ಮಾಡಲಿಕ್ಕೆ ಏನೆಲ್ಲ ಸಾಕ್ಷ್ಯಗಳು ಬೇಕಾಗುತ್ತೋ ಆ ಎಲ್ಲ ಸಾಕ್ಷ್ಯಗಳನ್ನ ಶಬೀರ್ ಅವರು ಇಟ್ಕೊಂಡಿರುವಂಥದ್ದು. ಎಸ್, ಈಗ ಬಹಳಷ್ಟು ವೈರಲ್ ಆಗ್ತಾ ಇರುವಂಥದ್ದು ಈ ವಿಚಾರ. ಅಂದ್ರೆ ಯಾವತ್ತೂ ಕೂಡ ಉಜಿರೆಯ ಮಾಚಾರು ಭಾಗದಲ್ಲಿ ಇಂತಹ ಪ್ರಕರಣಗಳು ಆಗಿದ್ದೇ ಇಲ್ಲ. ಈಗ ರಿಕ್ಷಾವನ್ನ ಗುದ್ದಿ ಆ ಮೂಲಕ ಕೊಂದೇ ಹಾಕಬೇಕು ಅನ್ನುವಂತಹ ಮಟ್ಟಿಗೆ ಬಂದಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡ್ತಿರುವವರು ಯಾರು, ಶಬೀರ್ ಅವರು ಮಾಡ್ತಾ ಇದ್ದಾರೆ ಈ ಮೂವರು ವ್ಯಕ್ತಿಗಳ ಮೇಲೆ, ಹ್ಯಾರಿಸ್, ರಿಯಾಜ್, ಹಮೀದ್. ಅಂದ್ರೆ ನೋಡಿದಷ್ಟು ಸಣ್ಣ ಪ್ರಕರಣ ಖಂಡಿತ ಅಲ್ಲ. ಈಗ ಶಬೀರ್ ಅವರು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ರಫೀಕ್ ಅವರ ಸ್ಥಿತಿ ಚಿಂತಾಜನಕ ಆಗಿದೆ. ಮಾನವೀಯತೆ, ಮನುಷ್ಯತ್ವವನ್ನೇ ಮರೆತು ಈ ಮೂವರು ಕೂಡ ಪ್ರಯತ್ನವನ್ನ ಪಟ್ಟಿದ್ದಾರೆ ಅಂದ್ರೆ ಕೊಲ್ಲೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ ಅಂತ ಹೇಳಿ ಶಬೀರ್ ಅವರು ಹೇಳ್ತಾ ಇರುವಂತದ್ದು.
ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಮೂವರು ಮಂದಿ ಕೂಡ ಏನು ಹೇಳ್ತಾರೆ, ನಿಜವಾಗ್ಲೂ ಏನು ಅನ್ನೋದ್ರ ಬಗ್ಗೆ ಕೂಡ ಒಂದು ಕುತೂಹಲ ಇದೆ. ಯಾಕಂತ ಹೇಳಿದ್ರೆ ಈಗ ನಾಳೆ ಅಥವಾ ನಾಡಿದ್ದು ಈ ಪ್ರಕರಣ ಯಾವ ರೀತಿಯ ತಿರುವಿನಲ್ಲಿ ಸಾಗುತ್ತೆ ಅನ್ನೋದು ಕೂಡ ಇಲ್ಲಿ ಆಗುತ್ತೆ. ಸೊ ನೋಡ್ತಾ ಹೋಗೋಣ ಏನಾಗುತ್ತೆ ಅಂತೇಳಿ.